Hi, good morning. ಎಂಚೊಲ್ಲಾರ್ ಮಾತೆರ್ಲ ಸೌಖ್ಯಲಾರ್ಪ ನಾನು ಎನ್ನುವೆ. ಏರ್ಪುರೇನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನೊಂದು ವೀಡಿಯೋನ ಶುರು ಮಲ್ತೊಂದುಲ್ಲೆ. ಇನಿ ಕಾಂಡೆ ನಾಷ್ಟ ನಿಕ್ಲೆ ತುಜಪ್ಪ ದಾದ ಅಂದ್ ಯಾನಂತ ಬೇಗ ನೀನು ನಾಷ್ಟ ಮಲ್ದೆ, ಜೋರು ಬಡಲ ಒಂದಿತ್ತೆಡು. ಎನ್ನ ಫೇವ್ರೇಟ್ ಪೂರ ಇತ್ತು ನಿಂಗೆ ಬೇಗ ಬಡ ಆಪುನು. ಬೊಕ್ಕ ಇಜ್ಜಿಂಡ ಏನ ಗೊತ್ತ, ಜಿಯಾನ ಸ್ಕೂಲು ಪೋನಾಗ ನಿಂಗೆ ಒಟ್ಟಿಗೆ ಮಲ್ತೊಂದಿತ್ತ ನಾಷ್ಟ ಜಿಯಾನ್ಲ ಯಾನ್ಲ. ಇತ್ತೇನಾಪುನು ಪಂಡ ಜಿಯಾನ್ ಮಸ್ತ್ ಲೇಟ್ ಲಾಕ್ಕುನು, ಅಲ್ಲೇ ಜೆಪ್ಪುಲ್ಲ ಲೇಟ್ ಆತೆ. ಅಂಚ ಬೆಡ್ಡನ್ ಪೂರ ಅವ್ಲು ಪಾಡ್ ಮಡ್ತ್ ದೀಯೆ ಯಾನ್. ಜಿಯಾನ ಸೋಫೋಡು ಜೆಪ್ಪೆ ಅರ್ದ್ ಬೊಕ್ಕ ಬೆಡ್ ಇತ್ತಿನ ಮಂದೇರಿ ಅವು ಪೂರ ಮಡ್ತದು ಕೂಡ ಇಟ್ಟೆ ಜೆಪ್ಪುಡದು ಬುಡಿಯೆ. ಇತ್ತೆ ಲಕ್ಕಿ ನಿಂಕ್ಲೆನ ಬಾಸ್. ಅಂಚ ಯಾನ್ಲೊಂಜಿ ಕುಂಟಾರ್ದರ ಪಾಡ್ದೆ ಮೂಲು. ರಡ್ಡು ವರ್ಷ ಆಂಡ್ ಪಂಡ ರಡ್ಡು ಸರ್ತಿ ನಮ್ಮೊಂದು ಮಲ್ಪತ್ತೆ ಅರ್ಧ ಬತ್ತೆ ಅಂಚ ಆಂಡ್. ಇತ್ತೆ ನೀರು ಪಿದಾಯಿ ಬಿಡ್ತೆ. ಅಂಚ ಅದು ವೀಡಿಯೋನ್ ಶುರು ಮಲ್ತನು. ಅಡಿಗೆಲ್ಲ ಉಂಡು, ನನ್ನ ಮಲ್ಪೊಡೊಂದಿಜ್ಜಿ, ನುಪ್ಪುಂಜಿ ಮಲ್ತೆಂಡಾಂಡ್. ನುಪ್ಪುಲ ಉಂಡು ಫ್ರಿಜ್ಜಿಡ್, ಐನ್ ಬೆಚ್ಚ ಮಲ್ಪೆ. ಅಂಚ ಇನಿ ಎಡ್ಡೆ ದೊಮ್ಮುಂಡು ಆಂಡ ಎಂಕ್ ಪಿದಯಿ ಕುಂಟಾಜಿಡ್ಲೆಕ ಇಜ್ಜಿ. ಮಿತ್ತ್ ದಕ್ಕಲ್ ಪೂರ ನೀರು ಪಾಡ್ವೆರತ್ತೆ, ಮ್ಯಾಟ್ ಪೂರ ಆಜಿಡ್ವೆರತ್ತೆ, ಐಕ್ಕೋಸ್ಕರ. ಜಿಯಾನ್ ಹಾಯ್ ಪಲ್ಲೆ. ಕಿರೆಂಗಿಲ ಪೇರ್ಲ ತಿನ್ನೊಂದಿಲ್ಲ. ಎಡ್ಡೆ ಪಂಡಪ್ಪ ಚೋಕುಂಡ. ಮಧ್ಯಾಹ್ನದ ವೀಡಿಯೋ ನಾನು ಕಂಟಿನ್ಯೂ ಮಲ್ತೊಂದಿಲ್ಲ. ದಾದ ಪಂಡ ಮಧ್ಯಾಹ್ನ ಓಡೆ ಮುಟ್ಟ ಉಂತಾದೆಂದೆ ಗೊತ್ತಿಜ್ಜಿ ವೀಡಿಯೋನು. ಈ ಇಂಚಿ ಜಪ್ಪು ಜಿಯಾನ್ ಬೊಚ್ಚಿ ಬೆಚ್ಚ ನೀರುಂಡಲ್ಪ ಜಪ್ಪಿ ಸುರುಕು. ದಾದ ಪಂಡ ಇನಿ ಅಪ್ಪೆಲ ಮಗೆಲ ಸೇರ್ದೊಂಜಿ ರೀಲ್ಸ್ ಪೂರ ಮಲ್ತ ಇನ್ಸ್ಟಾಗ್ರಾಮ್ಗ್ಲ ಪಾಡ್ದೆ. ಅಲ್ಪಲ ಪೋದು ತೂಲೆ ನಿಕುಲು, ಇನ್ಸ್ಟಾಗ್ರಾಮ್ದ ಐಡಿ ತಿರ್ತ್ ಪಾಡ್ವೆ. ಬೊಕ್ಕೇನ ಪಂಡ ಇತ್ತೆ ಚಾ ಮಲ್ಪರ ಅಂದ್ ಉಲಾಯಿ ಬೈದೆನೆ. ಇತ್ತೆ ಇಂಬೆ ಚಾ ಮಲ್ಪರಗೆ. ಈ ಜಿಯಾನ್ ಬೆಚ್ಚದಲ್ಪ ಪೋಡ್ಚಿ ಮಿತ್ತು ಪೋದಾಂಡ್ ಪೋಡ್ಚಿ ಪಂಡಲ ಮಿತ್ತು ಪೋ ಏನ ನಾಡ್ನು ಜಿಯಾನ್ ಕಪ್ಪು ದೀಲ ಪುಡಪ್ಪುವನ ಏರೇ ಬೊಕ್ಕೋಗು ಅವು ಪಪ್ಪನ ಕಪ್ಪು ಅವು ದೀಲ ದೀಲ. ಹ್ಮ್. ಅವು ಎನ್ನ ಒಂದು ಎನ್ನ ನಿನ್ನ ವೈಟ್ದ. ಇತ್ತೆ ಇನಿ ಚಾಪರ್ರನದ ಅನ್ನ ಕಪ್ಪು ದಿತ್ತನೆ ದಪ್ಪೊಡು ಚಾತ ಪೊಡಿಲ ಮುಗೀತುಂಡು. ಅಂಚ ಇಲ್ಲ ಜಿಂಜೋಡು ಬೆಚ್ಚ ನೀರು ದೇವರ್ಲ ಉಂಡಿನಿ. ಎನ್ನ ಒಂಜಿ ಸ್ಟಿಕ್ಲ ತುಂಡಾಂಡ್ತಲೆ ರೀಲ್ಸ್ ಮಲ್ತು ಮಲ್ತು ಮಲ್ತದ ಈ ಜನ ತುಂಡು ಮಲ್ತನು. ಹಾಂ, ದಾದ ಪಂಡ ಮಿತ್ತು ಮಿತ್ತು ದೀದಿಪ್ಪ ತಿಂಚ ಬೈತದ ಆಯ್ ತಿಟ್ಟು ಒತ್ತುದು ತಿಟ್ಟು ಮಲ್ತನ. ಆ ಈರ್ನ ಈ ಅಂಚನ ಉಂತೋನ್ ಮಾತ್ರ ಕುಲೋನ್ ಅಡೆಗೆ ಕುಲೋನ್ ಅಲ್ಲ ಪಕ್ಕ ಒಂಜಿ ಚಾತ ಪುಡಿ ಪಾಡ್ದು ಬುಡ್ನಿ. ದಾದ ಪಂಡ ನೀರು ಮಸ್ತ್ ಕೊದ್ದಿ ಒಂದಿತ್ತಂಡು. ಈ ಜನ ಮೂಲು ಸರ್ಕಸ್ ತೆಪ್ಪುಂತಲೆ. ಈ ಗಾಡಿ ಜಪ್ಪು ಸುರುಕು ಗಾಡಿದ ಮಿತ್ತುಂತು ಬೂರುಂಡ ಕೂಡ. ಆ ಅಲ್ಪ ಕುಲ್ಲನು. ಹಾ, ಬರಿಟ್ಟು ಪೋದು ಕುಲ್ಲು.
ಅರೆ ಮುನ್ಸು ಸಾಬ್ರದು.
ಸಾಪು ಉಂಡಲ್ಪ ಈ ಕುಲ್ಲಡೆ ಕುಲ್ಲಡೆ ಮೂಲು ಕುಲ್ಲು, ಎದುರು ಕುಲ್ಲು.
ನೀರುಂಡು.
ನೆಟ ಕುಲ್ಲು ಎದುರು.
ಅರೆ ಚಿನ್ನ ಪೈಪ್.
ಅಪ್ಪ, ಇನಿ ನಮ್ಮ ಪಪ್ಪಾಗ ದಾದ ಸರ್ಪ್ರೈಸ್ ಕೊರ್ಪುನು?
And subscribe.
Subscribe, surprise.
Surprise ಕೊರ್ಪೆ ಹೋಗ್ ಸಬ್ಸ್ಕ್ರೈಬ್.
ಕೇಕ್ ಕೊರ್ಕತ್ತೆ ಪಪ್ಪನ. ಇನಿ ಏನುಂಟು ಪಪ್ಪನ?
ಕೇಕ್ ಕೇಕ್ ತಿನ್ನಾಯ್ಬುಕ ಸಬ್ಸ್ಕ್ರೈಬ್ ಕೊರ್ಪೆ.
ಸರ್ಪ್ರೈಸ್, ಸರ್ಪ್ರೈಸ್.
ಗಿಫ್ಟ್ ಕೊರ್ಪೆ.
ಏನೇ gift ಕೊರ್ಪರ್?
100 ರುಪೀಸ್.
100 ರುಪೀಸಾ?
ಹಾ.
ಓಕೆ, ರಿಂಚಿತ.
100 ರುಪೀಸ್ ಕಮ್ಮಿ ಅಂಡ್ ಕೊರ್ಪೆ 2 0 0 0 0.
ಎಂಕೆ ಕೊರ್ಲೆ ಅವು?
100.
ಅವು ಎಂಕೆ ಕೊರ್ಲೆ?
ಪಪ್ಪ ಮಸ್ತ್ ಮಸ್ತ್ ಕಾಸು ಇಜ್ಜನ ಆಯ್ ಕೊರ್ಪುಂಡು.
ಹಾ, ಅವು ಸುರುಟು.
ಪಪ್ಪ ಈತ್ ಈತ್ ತೆಲ್ಫರ್ ಈತ್ ತೆಲ್ಫರ್ ತೆಲ್ಫರ್.
ಆತಿ ಯಾನೆ ಕೊರಡ ಅವನಿಕ್. ಇನ್ನ ಡಬ್ಬೋಡ್ ಲಾತ ಪಾಡ್ದೀತಿದ್ದ. ಆ ಡಬ್ಬೋಡ್ ಪಾಡ್ದೀತನ ಕಾಸನ್ ಗಡಿ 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 ದೆಪ್ಪೆ. ಕಾಸು ಒರೊರೆ ಯಾನ್ಲ ದೆಪ್ಪೆ. ದಾದ ಪಂಡ ಇಂಕ ಚಿಲ್ಲರೆ ಪೂರ ದಾಲ ಕಮ್ಮಿ ಅಂಡವ ಇಕ್ಕಲ. ಅಪ್ಪ ಆಮೇಲೆ ಆ ಅವು ಯಾನ್ ದೆತ್ತೊನುಂಚಿ. ದಾದ ಪಂಡ ಎಂಕುಲು ಈತ ಪೂರ ಪ್ಲಾನ್ ಪಾಂಡು. ದಾದ ಪಂಡ ಜಿಯನ್ನ ಪೊಪ್ಪನ ಬರ್ತಡೆ ಎಲ್ಲ ಬರ್ತಡೆ ಪಂಡ ರಾತ್ರಿ ವಿಶ್ ಮಲ್ಪೊಡತೆ. ಈ ಸರ್ತಿ ಡಿಫ್ರೆಂಟ್ ಮಲ್ಪುಗ ಅಂದ. ಏಪಲಾರ್ನ ಬರ್ಡೇ ಎಂಕುಲು ಸೆಲೆಬ್ರೇಷನ್ ಮಲ್ತಿದಿಜ. ಎನ್ನಂಡಲ ಓರ ಮದ್ಮೆ ಬೊಕ್ಕ ಮಲ್ತಿದ್ದಂಡು. ಬೊಕ್ಕ ಎಂಕುಲು ರಡ್ಡ್ ಜನ ಆತೆ ಬಡ್ಡೆ ಪೂರ ಮಲ್ಪುಜ, ಬಾರಿ ಕಮ್ಮಿ. ಕೇಕ್ ಓರೆಲ್ಲ ಕನತ್ತನ ಕನಪೇರು ಅವಲ ಇಂಚ್ ಇತ್ತೆ ಇತ್ತೆ ಅವಲ ಇಜ್ಜಿ. ಜಿಯನ್ನ ಬಡ್ಡೆ ಇಂಜಿ ಮಾತ್ರ ಎಂಕುಲು ಮಲ್ಪುನು. ಐಕ್ ಯಾನ್ಲ ಜಿಯನ್ನ ಪ್ಲಾನ್ ಪಾಡ್ದೆ. ಏನ ಪಂಡ ಇನಿ ಪದ್ರ ದಿನ 12 ಗಂಟೆಗೆ ಒಂಜಿ ಇಲ್ಲಿಯ ಕೇಕ್ ಕಪ್ ಕತ್ತವು ಬರ್ಪುಂಡು ಆಂದ್ ಬಾಬು ಪಾತೆರ ನಡುಟು.
ಮಸ್ತ್ ಮಸ್ತ್ ದಿನ ಪತ್ತಿ ಜರೆಲ್ಲ.
ಹಾಂ, ಏನ ಓ ಏನ ಕೇಕ್ ಬರ್ಪುಂಡು ಬಾಬಾ? ಎಲ್ಲಿಯ ಪೀಸೆ ಕೇಕ್ ಇವು?
ಸ್ಟೈಡರ್.
ಆಡ ಕೇನಿ ಪೊಕ್ಕಡೆ ಕೇನಿ. ಇನ್ನ ಪೀಸ್ ಪೂರ ಕೇಕ್ ಬರ್ಪುಂಡತೆ. ಅವು ಕೇಕ್ ಪತಂಬರ್ಕ ಅಂದ್ ಪಂಡ ಫುಲ್ ಕೇಕ್ ಕನಪುಜಿ ಇಂದ್. ತೂಕ ಎಲ್ಲೆ ನಿನ್ನೆ ಕನಕ ಅಂದ್ ಗೊತ್ತುಜಿ ಎಲ್ಲೆಲ. ಪಂಡ ಇನಿ ಕಟ್ ಮಲ್ತಿ ಬೊಕ್ಕ ಎಲ್ಲೆ ಬೊರ್ಚಿ ಮನ್ವೇರು. ಬೊಕ್ಕ ತೂಕ ಏನ್ ಆಪುಂಡು ಒಂದು.
ಎಂಚ ಕೇಕ್ ಅನಗ ಮೂಲ್ ಪಪ್ಪ ಬರೀತೀನಿ ಪಪ್ಪ.
ಆತ್ಮ ಪೊಪ್ಪ ಬರತನ ಕೇಕ್ ಎಲ್ಲ ಕನಕ. ಇನಿ ಖಾಲಿ 12 ಗಂಟೆಗೆ ಒಂಜಿ ಎಲ್ಲ ಕೇಕ್ ಕನಕ, ಪೀಸ್ ಕೇಕ್ ಬರ್ಪುಂಡತೆ.
ಅರೆ ಪಪ್ಪನ.
ಇರೇ ಜಾಸ್ತಿ ತಿಂದ್ರೆ ಇಜ್ಜಿ ಬಾಬಾ ಕೇಕ್ ಪೂರ. ಡಾಕ್ಟರ್ ಇರೇ ಪಂತೇರತ ಕೇಕ್ ಪೂರ ಜಾಸ್ತಿ ಇಜ್ಜಿ ತಿಂದ್ರ ಅಂದ್.
ಖಾಲಿ ಚೂರು ತಿನ್ನೋ.
ಬೊರ್ಚಿ ಬೊರ್ಚಿ ಯಾನಿತ್ತೆ ಪಾಡ್ನ ಗುಚ್ಚು ನನ್ ಪೊಡಿಗೆ ಅವನು. ಇರೆಗ್ ಕೇಕ್ ಪೂರ ಕನಾರಿಜ್ಜದೆ. ಬೊಕ್ಕ ದಾಲ ಗಮ್ಮತ್ ಪೂರ ದಾಲ ಮಲ್ಪುಜಿ. ಅಲ್ಲ ಅಲ್ಲ ಪುಡಪ್ಪ ಇತ್ತೆ ಗ್ಯಾರಂಟಿ ಪುಡಪ್ಪ. ಕೋರಿ ಪೂರ ದಾಲ ಕನಾರಿಜ್ಜಿ. ದಾಯ ಪಂಡ ಜಿಯಾನ ಗಾಪುಜತೆ, ಐಕೋಸ್ಕರ ಬೊರ್ಚಿ ಬಂದಿರು. ಅಂಚ ಕೇಕ್ ಕನಪ್ಪುನ ಪೂರ ಜಿಯಾನ ಪೊಪ್ಪ ಗೊತ್ತುಜ್ಜಿ ಎಂಕುಲು ಅತ. ಜಿಯಾನ ಜಿಯಾನ್ ಪಂಡಿ ಸರ್ಪ್ರೈಸ್ ಕೊರ್ಕ ಪೊಪ್ಪಾಗಂದತೆ.
ಬೊಕ್ಕಿಂಚ.
ನೆರ್ನಿ ನೆರ್ನಿದಾಯ ಪಂದಕ್ಕೆ ಎನ್ನೈತೆ ಗ್ಲಾಸ್ ಪುಡಾಂಡ ಬೊಕ ನೆರಂದ ಏನ ಮಲ್ಪುಂಜಿ ಯಾನ್ ಆ ಕಪ್ಪು ಪುಡ ತಿಂಡ ಇತ್ತೆ ನೆರಿಯತೆ ಪುಡಪ್ಪು ಅನ್ನಂದ ಈಗ ಎಂಕದಾಯ ನೆರ್ನಿಗೆ ಮಗಂದು ಪುಡಪ್ಪು ನಾನು ನೆರ್ಪುನ್ ಬರ್ಚಿ ಜಿಯಾನಗ್ ನನ್ನ ರಟ್ಟು ಪುಡಪ್ಪುಗ ಪುಡಪ್ಪರ ಅಂದು ಕೊರ್ಪುನತ ದೀಲಪ್ಪೋ ಕಪ್ಪು ದೀಲ ಅನ್ಯಾಯ ತುಲು ಒಂತೆ ಲಿಮ್ಮಿ ಮಸ್ತಿ ಉಂಡೆ ಈ ಜನಕ್ಕೆ.
ನಿಕ್ಕ ಮಸ್ತ್ ಮಸ್ತ್.
ನಿಕ್ಕ ತೀರೇಗ್ ಪನೋಡು ಒಂದ್ ನಾಲ್ ದಿನ ಈರು ಈರು ಅಂತ ಪಂಡಾರ ಇತ್ತೆ ಇಜ್ಜವಲ್ಲ ಪೊಪ್ಪನೆ ಇದ್ರಿ ಮಾತ್ರ ಈರು ಈರು ಪನ್ಪುನು.
ಆನ್ ವರ ವರ.
ಇನಿ ಕುಚ್ಚಿಲ ದಪ್ಪ.
ಆನ್ ವರ ವರ ಪಪ್ಪಾಗ ಇಲ್ಲ ಆನ್ ಈ ಪಂಪೇನ.
ಹಾ.
ಆನ್ ವರ ಕಭಿ ಕಭಿ ಆನ್.
ಕುಚ್ಚಿಲ ಕಬಿ ಕಬಿ.
ಕಭಿ ಕಭಿ ಆನ್ ಪಂಪ.
ಏಪ ಏಪ.
ಆನ್ ಆರ್ ಮಾಲ್ ಪಂಪೆ ಕಭಿ ಕಭಿ ಬೊಕ ಇತ್ತಿನ ಆರ್ ಮಾಲ್ ಪಂಪೆ.
ಚಾ ಕೊದ್ದಿನ?
ಚಾ ಉಂಡು.
ಇದೇ ಇರು ಏನಪ್ಪ ಕಾಫಿ ಮಲ್ಪೋಡ ಪೇರ್ ಮಲ್ಪೋಡ?
ಕಾಫಿ ಕಾಫಿ ಮಸ್ತ್.
ಐನಿ ಹೆಂಗ್ ಗೊತ್ತುಂಡು ಚಾ ಪರ್ರ ಮನಸ್ಸು.
ಕಾಫಿ ಮಸ್ತ್ ಸ್ಪೀಡ್ ಬರ್ಪರ ಅವಳು.
ಇನಿ ಚಾಕ್ಯ ಕುಲ್ದು ನಂದು ಕಾತದು ಅದ ಎಂಚ ಯಾಲ ನನ್ನ ನೀರು ಜಿಂಜವೆ ಬೊಕ ಅಂಗಡಿ ಪೋದು ಬರ್ಪ ತೂಕ ಏನಾಪುಂಡು ಒಂದು.
ಮ್ಯಾವ್.
ಈ ಜನಕುಲತ್ತ ದೆತೊನ್ನಾಗಿತ್ತೆ ತೂಂಡ ಬತ್ತದ ಕೂಡ್ಲೆ ಕೇನ್ಬೆ ಅವು ಇತ್ತ ಮಂಗೆ ಮಲ್ಪೊಡ ಹಾಕೊಂಡು ಆತಜಿ ಕೊದ್ದೇಡವು.
ಅರೆ ತಾಂಡೆ ತುಲಾ.
ಓ ತೂಲೆ.
ತುಲೆ ಹಾ ತುಲೆ.
ಆತಜ ಕೊದ್ದಿಯಾಡು ಕೊದ್ದಿಜಿ ಇಡ್ಡೆ ಅಜ್ಜಿ ಕಾಂಡೆದ ಕಿರೆಂಗ್ ಜಿಯಾನ ಬೋಡ ಕಿರೆಂಗ್.
ನಂಗೆ ಇಷ್ಟ ನಿಜ ಕೆರೆಂಗ.
ಕಾಂಡೆ ತಿಂದನ್ ಬೊಕ್ಕ ಇಷ್ಟ.
ರೆಡ್.
ಹಾ ಇತ್ತ ಬರ್ಚ ಇತ್ತ ಏನೇಟ್ ತಿನ್ಪ ಬಯ್ಯಡ ಏನ ತಿನ್ಪ?
ಬಯ್ಯಡ ತಿಂಪೆ. ಗ್ಲಾಸ್ ಲೋಟೆ.
ಭಾರಿ ಜೋರಾಂತೆ ಜಿಯಾನಿತ್ತೆ.
ಗ್ಲಾಸ್ ಲೋಟೆ ತಿಂಪೇನೆ ಇಲ್ಲ.
ಕೊದ್ದಿ ಒಂದು ಎಂಚ ಮನ್ಪುನು ಜೇಟಲ ಎಂಚ ಅನ್ಪುನು ಹ್ಯಾಪಿ ದೀಪಲ್ಲ ಅವು ಹಿಂದಿಡ ಸೀರಿಯಲ್ ಉಂಡು ಅವ್ರದ್ದು ಒಂಜಿ ಅಂಜು ಕಾಮಿಡಿ ಅಂಜು ಎಂಚ ಪನ್ಪುನು ಹ್ಯಾಪಿ ದಿವಾಲಿ ಎಂಚ ಅನ್ಪುನು ಬಾಬಾ? ಈರ್.
ಈರ್ ಪನ್ಲೆ.
ಎಗ್ ಬರ್ಪುಜಿ ಅವು ನಿನ್ನ ಪೊಪ್ಪನೆ ಅವು.
ಹ್ಯಾಪಿ ಬನ್.
ಈಗ ಕುಂದುಲ ಇತ್ತ ತುಂಡಾಡತೆ ಬೇಜಾರ ಒಂದು ಉಂಡು ಈಗ ಆಪುಂಡ ಇಜ್ಜ ಗೊತ್ತುಜ್ಜಿ ಸರಿ ಮಾಡ್ತಾರ.
ಸ್ವಾಡ್ ಕನ್ನಿ.
ಅಂಚ ತೂಕ ಬೊಕ್ಕ ಅಡಿಗೆ ಅಲ್ಪರದ ಇಜ್ಜಿ ಕಷ್ಟ ಉಂಡು ಕೋಡೆ ಅಂಚೆ ಯಾನ್ ಎನ್ನೊಂದುಲ್ಲೆ ಕಾಲೆಗ್ ನುಪ್ಪು ಮಲ್ಪುಗ ಅಂದೆ ನನ್ನ ತಿಕ್ಕಂಡ ರಾತ್ರಿನೆ ತಿಕ್ಲಿಜ್ಜಿ ಅನ್ನ ಪೊಪ್ಪ ಬತ್ತಿ ಬೊಕ್ಕ ತೂಕ ಏನಾಪುಂಡು ಸ್ಟ್ಯಾಂಡ್ ಇಪ್ಪುಂಡು ಇಡ್ಡೆ ಒಂದು ಇತ್ತು ಅವಳು ಇನಿಯ ತುಂಡಾವಡ ಒಂಜಿ ಕಡೆಟ್ ವೀಡಿಯೋ ಮಲ್ಪರ ಇಡ್ಡೆ ಅದಿತ್ತು ಅಲ್ಲಿ ಹೆಚ್ಚಾದ ಅಲ್ಪ ಪನ ಬಟ್ಟೆ ಐತೆ ಎಂಕುಲು ಸರ್ಪ್ರೈಸ್ ಪೂರ ರೆಡಿ ಮಲ್ತೊಂದಿಲ್ಲ ಯಾನ್ಲ ಜಿಯಾನ್ಲ ಈತ್ ರೆಡಿ ಮಲ್ತ ಆರು ಉಲಾಯಿ ಉಲ್ಲೆರ್. ಎಂಕುಲು ಪಿದಾಯ್ಡ್ ಏನ ಪೂರ ಐನ್ ಪೂರ ರೆಡಿ ಮಲ್ತೊಂದ. ಒಂದು ತಪ್ಪಾದ್ ಮಲ್ತೊಂದುಲ್ಲ ಪರ್ತೆ ಪಾಡ್ದ ಅರ್ಕೊಂಡು ಎಕಡೆ ಆಚಿರ್ತಿತ್ತೆ ಆಚಿರ್ತೀನಿ ಸರಿ ಮಲ್ತೊಂದುಲ್ಲೆರ್. ಸ್ವಲ್ಪ ನಿಂತಾವು ಅರೇ ಗೊತ್ತುಜ್ಜಿ ಎಂಕ್ ಇತ್ತೆ ಯಾನ್ ಚೆನ್ನ ಉಂತೊಂದೆ ಜಿಯಂಡ ಪಂಡೆ ಎಲ್ಪನ ಉಂತಾವು ಅಂದ್. ಅರೆಗ್ I ಅಂದಾಜ್ ಆವು ದಾಯೆ ಪಂಡ ಎಂಕುಲು ಪಿಚಿ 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 ಪಾತೆರ್ನ ಪೂರ. ಕೇಕ್ ಕನದೆ ಯಾನ್ ಮಲ್ಲ ಕೇಕ್ ಕನತಿಜ್ಜಿ ತೂಕ ಎಲ್ಲೆ ಕನಕ ಅಂದ್. ಇನಿ ಯಾನ್ ದಾದ ದಾಯೆ ಪಂಡ 12 ಗಂಟೆಗೆ ಒಂಜಿ ಸೆಲೆಬ್ರೇಷನ್ ಮಲ್ಪುಗ ಪಂದ್. ಪಂಡ ಎಂಕ್ಲೆಗ್ ಒಂಜಿ ಆಸೆ ಎಂಕ್ಲ ಜಿಯಾನಗ್ಲ ಅರೆಗ್ಲ ಅರೆಗ್ಲ ಒಂಜಿ ಖುಷಿ ಆಪುಲೆಕ ಮಲ್ಪುಗ ಅಂದ್. ತೂಕ ಏನ್ ಆಪುಂಡು ಅಂದ್. ಈತ್ ಪೂರ ರೆಡಿ ಮಲ್ತೆ ಎಂಕುಲು.
ಗಿಫ್ಟ್ ಗಿಫ್ಟ್.
ಜಿಯಾನ ಗಿಫ್ಟ್ಗೆ ಅಕ್ಲೆಗ್ ಏನು ಅಂಜೋನಕ್ಲೆ ಗಿಫ್ಟ್ ಕೊರ್ಪುನ ಅಂದತಿ ಯಾನ್ ಪಾತೆರ್ನ ಕೇಣ್ಣ ಇಜ್ಜ ಗೊತ್ತುಜ್ಜಿ. ಜಿಯಾನ್ ಪಾಪ ಆಯನ ಕಾಸು ಆಯೆ ಒಟ್ಟು ಮಲ್ತುದು ಕಾಸು ಐನ್ ಕವರ್ಡ್ ಪಾಡ್ದೆ. ಅವುಲು ಏತ್ ಗೊತ್ತುಂಡೆ 10 ರೂಪಾಯಿ 20 ರೂಪಾಯಿ ಪೂರ ಡಬ್ಬ ಪಾಡ್ದ ಕೊರ್ಪೆತೆ. ಐನ್ ಒಟ್ಟು ಮಲ್ತುದು ತೋಜಪಾವೆ ನಿಕ್ಲೆ. ಪೊಪ್ಪ ಗಿಫ್ಟ್ ದೆತ್ತೊಂದು ಎಂಕ್ ಖುಷಿ ಆಂಡ್ ಉಂದೆನ್ ತೂನಗ. ದಾದ ಪಂಡ ಈತ್ ಎಲ್ಯಡಾಗ್ ಈತ್ ಮನಸುಂಡಾತ ಅಂದ್. ಉಂದು ಡಬ್ಬೊಡಿಪ್ಪುನ ಕಾಸು ಆಯನ ಆಯನ ಕಾಸು ಯಾನ್ ಇಂಚ ಬೊರಿ ಡಬ್ಬ ಕೊರ್ಪೆ ಡಬ್ಬ ಪಾಪ ಈತ್ ಒಟ್ಟು ಮಲ್ತಿನ ಪೊಪ್ಪ.
ಅಮ್ಮಿ ಪಪ್ಪ ಇತ್ತು.
ಪೊಪ್ಪ ಗಿಫ್ಟ್ ಕವರ್ಡ್ ಪಾಡ್ದ್ ಪತ್ತೊಂದು ಅಂಚ ಅರೆಗ್ ಇಂಚ ಆಪುಂಡು. ಇತ್ತೆ ಜಿಯನ್ನ ಈತ್ ಖುಷಿ ತೂನಗ ಮನಸ್ಸಿನ ಆಪುಂಡು ಮಲ್ಲನೆ ಕೇಕ್ ಅನ್ನೋದು.
ಅಮ್ಮಿ ಕ್ಯಾಂಡಲ್ ಪುಟ್ಟು.
ಉಂತು ನಮ್ಮ ಒಡೆ ಕೊಟ್ಟವನು ಯಾನ್ ಪಾತೆರ್ಂಡ ಕೇಂಡ ಇಜ್ಜ ಗೊತ್ತುಜ್ಜಿ. ಒಂಜಿ ವೇಳೆ ಕೇಂಜಿಂಡ ಇಲ್ಲ ವಾಯ್ಸ್ ಅವರೆ ಕೊರಡಾವು. ದಾಯೆ ಪಂಡ ಜೋರು ಪಾತೆರ್ಲೆಕ್ಕ ಇಜ್ಜ ಉಲಾಯಿ ಇರ್ಬಾರತೆ ಕೆಲಸೊಡು ಬಿಸಿ ಇಲ್ಲೆರ್. ಅಂಚ ತೂಕ ಏನಾಪುಂಡು. ಕೇಕ್ ಬತ್ತಾಯಿತು ಎಂಕುಲು ಉಂದು ಯಾನ್ ಮಲ್ಪುನ ಇಲ್ಲಡ್.
ಮೆಲ್ಲದಿ.
ಎಂಕ್ಲೆನ ಎಲ್ಯ ಸರ್ಪ್ರೈಸ್ ಇರೆಗ್. ಅಂಚಿಡ ಅವಳು ಕುಲ್ಲೆ. ಹ್ಯಾಪಿ ಬರ್ತ್ಡೇ ಜಿಯನ್ನ ಪಪ್ಪ. ಖುಷಿ ಅಂಡೆ ಸರ್ಪ್ರೈಸ್. ಅವ ಮ್ಯಾಜಿಕ್ ಕ್ಯಾಂಡಲ್, ಮ್ಯಾಜಿಕ್ ಕ್ಯಾಂಡಲ್. ಕಟ್ ಮಲ್ಪಲೆ ನಿಕುಲು ಬೊಕ್ಕ.
ದೆಪ್ಪುಗೈನ್.
ಮಾತೆರ್ಲ ಜಿಯನ್ನ ಪೊಪ್ಪಾಗ ವಿಶ್ ಮಲ್ಪುಲೆ, ಆಶೀರ್ವಾದ ಮಾತ ಕೊರ್ಲೆ. ಬೊಕ ಏನ ಪಂಡ ಸರ್ಪ್ರೈಸ್ ಪೂರ ನಿಕ್ಲೆಗ್ ಎಂಚ ಆಂಡ್ ಪಂದ್ ಪನ್ಲೆ ಎಂಕ್. ಪಂಡ ಜಿಯನ್ನ ಪೊಪ್ಪ ಕೊರ್ನ್ಯ ಖುಷಿ ಆಂಡ್ ಎಂಕ್ಲೆಗ್ ಮಾತ್ರ. ಬೊಕ್ಕ ಎಂಕುಲು ಯಾನ್ ಹೆಚ್ಚ ವೀಡಿಯೋ ಮಲ್ಪರ ಪೋತುಜಿ, ಇಡೆಗ್ ಎಂಡ್ ಮಲ್ತೊಂದುಲ್ಲೆ.
ಶೋಕುಂಡೆ? ಟೇಸ್ಟ್.
ನೆಕ್ಸ್ಟ್ ದ ವೀಡಿಯೋ ತೂಕ, ನೆಕ್ಸ್ಟ್ ಏನ ಪೂರ ಮಲ್ತದೆ ಗಮ್ಮತ್ ಪಂದ್.